Welcome to Vipracha YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಇವತ್ತು ಭಾನುವಾರ ಅಮಾವಾಸ್ಯೆ ಆಗಿರೋದ್ರಿಂದ ಲಕ್ಷದೀಪ ನಿನ್ನೆನೇ ಆಗೋಯ್ತು. ಬಟ್ ಇವತ್ತು ನಮ್ಮ ಶ್ವೇತಮ್ಮ ಅವ್ರ ಮನೆ ಕಾರ್ತಿಕ ದೀಪನ ಹತ್ತಿಸ್ತಾ ಇದ್ದಾರೆ ಅವ್ರ ದೇವ್ರ ಮನೇಲಿ. ಸೊ ಅಲ್ಲಿಗೆ ಹೊರಟಿದ್ದೀವಿ. ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ಓಕೆ, ಕಮನ್ ಫ್ರೆಂಡ್ಸ್, ಇನ್ನೊಂದು ಮಾತು ಹೇಳಬೇಕು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನನ್ನ ವೀಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೆ. ವೀಡಿಯೋಗಳು ಚೆನ್ನಾಗಿರುತ್ತೆ. ದಯವಿಟ್ಟು ಅದ್ರ ನನ್ನ ವೀಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಈ ಥರ ಮಿಸ್ಟೇಕ್ ಇದೆ ಅಂತ ನಾನು ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಹೋಗಿ ನನ್ನ ಚಾನಲ್ಗೆ ಒಂದು ಸರಿ ವಿಸಿಟ್ ಮಾಡಿ. ದಯವಿಟ್ಟು ನನ್ನ ಎಲ್ಲ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕಿರೋ ಪ್ರ ಪ್ರತಿ ವಿಡಿಯೋ ಮೊದಲು ನಿಮಗೆ ಬರೋವಂಥದ್ದು. ಓಕೆನಾ? ಓಕೆ, ನಾನಿವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಫ್ರೆಂಡ್ಸ್, ಹಲವಾರು ಕಾರಣಗಳಿಂದ ನಮ್ಮ ಅಂಕಲ್ ಬರೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಾರಂತೆ. ಸೊ ಹಾಗಾಗಿ ಇವಾಗ ನಾನು ವಿಯಾನ್ ನಟರಾಜ ಸರ್ವಿಸ್ ಏನು ಬಂಗಾರಿ ಹೇಳು ಡಲ್ಲಾಗಿದ್ದಾನೆ ಪಾಪ. ಅವನಿಗೆ ಸ್ವಲ್ಪ ಇದಾಗಿದೆ, ಶೀತ ಆಗಿದೆ. ಸೊ ಹಾಗಾಗಿ ಅವನು ಸ್ವಲ್ಪ ಡಲ್ ಆಗಿದ್ದಾನೆ, ಇಲ್ಲ ಅಂತಿದ್ರೆ ಹಾರಾಡ್ತಿದ್ದ. ಇವಾಗ ನಾವು ನಟರಾಜ ಸರ್ವಿಸು ನಡ್ಕೊಂಡು ಹೋಗ್ತಾ ಇದ್ದೀವಿ ರೋಡಲ್ಲಿ.
ಫ್ರೆಂಡ್ಸ್, ಆ ಅಂಕಲ್ ಬರಲ್ಲ ಅಂದರು, ಬಟ್ ನಾನು ಅರ್ಧ ದಾರಿಗೆ ಬಂದಿದ್ದೆ. ಆವಾಗ ಬಂದರು ನಮ್ಮ ಅಂಕಲ್ ಕರ್ಕೊಂಡು ಹೋಗೋದಕ್ಕೆ ಅಂತ. ಹಾಂ, ಕರ್ಕೊಂಡು ಇವಾಗ ಮನೆ ಹತ್ತಿರ ಬರ್ತಾ ಇದ್ವಿ.
ಹೇಳ್ಬೇಕು ತಾನೆ ನನಗೆ, ತೆಗ್ದಿಟ್ಟಿದ್ದೆ ನಾನು. ಹಾಂ, ಹೋಗ್ಲಿ.
ಫ್ರೆಂಡ್ಸ್, ಇವಾಗ ನಾನು ಬಂದ್ವಿ, ಬಟ್ ನಮ್ಮ ಶ್ವೇತಮ್ಮಂದು ಕೆಲಸ ಜಾಸ್ತಿ. ಅವ್ರದ್ದು ಅವ್ರಿಗೆ ಇವಾಗ ಹಬ್ಬ ಇದೆ, ಅವರು ಹಬ್ಬದ ಕೆಲಸ ಮಾಡ್ಕೋತಾ ಇದ್ದಾರೆ. ಫ್ರೆಂಡ್ಸ್, ಅವರು ಎಡೆ ಇಡೋದನ್ನು ಅವರು ಆಯುಧ ಪೂಜೆ ಅಥವಾ ದೀಪಾವಳಿ ಟೈಮಲ್ಲಿ ಮಾಡೋದಿಲ್ಲ. ಅವರು ದೇವ್ರ ಒಕ್ಲೋರು ಅಂತ ಇದ್ದಾರೆ, ಆಯಿತಾ. ಅವರೆಲ್ಲರೂ ಸೇರಿ ಅವರು ದೇವಸ್ ಅವ್ರದ್ದು ದೇವ್ರ ಮನೆ ಅಂತದೆ ದೇವಸ್ಥಾನ ಇದೆ, ಮೈಲಾರಲಿಂಗೇಶ್ವರ ಎಲ್ಲಮ್ಮ ತಾಯಿ. ಅದೇ ದೇವಸ್ಥಾನದಲ್ಲಿ ಅವ್ರು ಒಕ್ಲೋರೆಲ್ಲರೂ ಅಲ್ಲೇ ಎಡೆ ಎಡೆಯನ್ನು ಇಡೋವಂಥದ್ದು. ಇವಾಗ ಮನೇಲಿ ಹಿರಿಯರಿಗೆ ಎಡೆ ಇಡ್ತೀವಲ್ಲ, ಅದನ್ನು ಅವರು ಅಲ್ಲೇ ಇಡೋವಂಥದ್ದು. ಸೊ ಹಾಗಾಗಿ ಧೂಳೆಲ್ಲ ತಗೊಂಡು ಇವಾಗ ಪೇಂಟಿಂಗ್ ಕೆಲಸ ಎಲ್ಲ ಮಾಡ್ತಾಯಿದ್ದಾರೆ. ಹಾಗಾಗಿ ತುಂಬ ಬ್ಯುಸಿ ಆಗಿಬಿಟ್ರು. ಇವತ್ತು ಕಾರ್ತಿಕೆ ಬೇರೆ ಹಚ್ಚೋದ್ರಿಂದ ಇನ್ನೂ ಸಹ ಅವರು ಸ್ನಾನ ಸಹ ಆಗಿರಲಿಲ್ಲ. ನಾನೇ ಬಂದು ಆಚೆ ಇಡೋ ದೀಪ ಮತ್ತು ಒಳಗಡೆ ದೀಪ ಎಲ್ಲ ಇಟ್ ಇಡ್ತಾ ಇದ್ದೀನಿ. ಎಣ್ಣೆ ಎಲ್ಲ ಹಾಕಿ ಹೊರಗಡೆಗೆ ಲಕ್ಷ ದೀಪೋತ್ಸವ ಅಲ್ಲ, ಕಾರ್ತಿಕ ದೀಪೋತ್ಸವ. ಸೊ ಹಾಗಾಗಿ ಸ್ವಲ್ಪ ದೀಪಗಳನ್ನ ಸಿಕ್ಕಿದಷ್ಟು ದೀಪ, ಏಕೆಂದರೆ ಅವ್ರು ಧೂಳು ಹೊಡಿತಾ ಇರೋದ್ರಿಂದ ದೀಪಗಳು ಸಿಗೋದೇ ಇಲ್ಲ. ದೀಪಗಳಲ್ಲಿ ಯಾವ ವಸ್ತುಗಳು ಸಿಗೋದಿಲ್ಲ. ಇವಾಗ ಧೂಳು ಹೊಡಿತಾ ಇದ್ದಾರೆ ಅಂದರೆ ಯಾವ ವಸ್ತುಗಳು ಸಹ ಸಿಗೋದಿಲ್ಲ. ಎಲ್ಲಿಟ್ಟಿದ್ದೀವಿ, ಏನಾಗ್ತೀವಿ ಒಂದು ಗೊತ್ತಾಗೋದಿಲ್ಲ. ಸೊ ಸಿಗೋಷ್ಟು ದೀಪನ ತೆಗೆದು ಹಾಗೆ ಇಟ್ಟಿದ್ರು. ನಾನು ದೀಪ ಎಲ್ಲ ದೀಪಗೆಲ್ಲ ಎಣ್ಣೆ ಹಾಕಿ ಇವಾಗ ಇಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ವಿಯಾನಂತೂ ದೇವರೇ ಕೈಯೇ ಬಿಡ್ತಾ ಇರಲಿಲ್ಲ. ಅವನಿಗೆ ಶೀತ ತಲೆನೋವಾಗಿರೋದ್ರಿಂದ ನನ್ನ ಹತ್ರ ಬಿಟ್ಟು ಯಾರ ಹತ್ರನೂ ಹೋಗ್ತಿರಲಿಲ್ಲ. ಅಂತೂ ಕೊನೆಗೆ ಹಿಂಸೆ ಮಾಡಿ ಆ ಅಂಕಲ್ ಜೊತೆ ಕಳಿಸಿದ್ದಾಯಿತು. ಆ ಅಂಕಲ್ ಜೊತೆ ಕಳಿಸಿ ಇವಾಗ ನಾನು ದೀಪಕ್ಕೆ ಎಣ್ಣೆ ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಬೇಗ ಬೇಗ ದೀಪ ಇಟ್ಬಿಟ್ಟು ನೆಕ್ಸ್ಟ್ ಕೆಲಸ ಮಾಡ್ಕೋಬೇಕು. ನಾನು ಎಷ್ಟು ದೀಪಗಳನ್ನ ಇಡಬೇಕು ಅಂತ ಕೇಳ್ತಾ ಇದ್ದೆ ಶ್ವೇತಮ್ಮನ ಹತ್ರ. ಒಂಬತ್ತು ಇಡು ಇಲ್ಲ ಐದು ಇಡು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಇವಾಗ ನಾನು ಹೊರಗಡೆಗೆ ದೀಪ ಇಡ್ತಾಯಿದ್ದೀನಿ. ಒಂದು ಒಂಬತ್ತು ಇಡೋಣ ಅಂತ ಅಲ್ಲಿಗೆ ಬಾಗಿಲಿಗೆ ಎರಡು, ಮತ್ತು ಆ ಕಡೆ ಈ ಕಡೆ ಜಗಲಿ ಮೇಲೆ ಒಂದೆರಡು, ಆಮೇಲೆ ರಂಗೋಲಿ ಮೇಲೆ ಸ್ವಲ್ಪ ಇಡೋಣ ಅಂತ ಇಡ್ತಾ ಇದ್ದೀನಿ.
ಹಾಂ,
ಕ್ಯಾಮ್ರಾ ತಗೋತಾ.
ಮೈಸೂರಂಗೆ ದೊಡ್ಡ ಕೋಲೆ ನೋಡೋದು, ಸಣ್ಣ ಕೋಲೆ ನೋಡೋದು? ದೊಡ್ಡ ದೊಡ್ಡ ಕೋಲೆ.
ನಾ ಏಯ್ ತೋರ್ಸು ನಮ್ಮ ಮಗನಿಗೆ ವಾಟ್ಸಪ್ಗೆ ಹಾಕೆ, ನಿಮ್ಮಪ್ಪ ಹಿಂಗೆಲ್ಲ ಮಾಡ್ದ ಅಂತವ.
ಮಗ ಹೋದ್ನೇನ, ಬಂದಿದ್ನಲ್ಲ, ಹೋದ್ನ? ಅದೇ ನೆನ್ನೆ ಇಲ್ಲೇ ಇದ್ನಲ್ಲ.
ಫ್ರೆಂಡ್ಸ್, ಇದು ನಮ್ಮ ಶ್ವೇತಮ್ಮ ಅವ್ರ ಮನೆ. ಅವರು ಸಹ ದೇವ್ರ ಮನೆಯನ್ನು ಸಪ್ರೇಟ್ ಮಾಡ್ಕೊಂಡಿಲ್ಲ, ಹಿಂಗೇನೆ ಮಾಡ್ಕೊಂಡಿರೋದು. ನಮ್ಮ ಶ್ವೇತಮ್ಮ ಹೇಳಬೇಕು ಅಂದರೆ ದೇವ್ರ ಪೂಜೆ ಫಸ್ಟು ಪ್ರತಿಯೊಂದು ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡ್ತಾರೆ. ಫ್ರೆಂಡ್ಸ್, ಇಲ್ಲಿ ನಮ್ಮ ಫಸ್ಟು ನಾವು ಮನೆ ಇದ್ವಲ್ಲ,
ಇಲ್ಲಿ ಬಾ, ಈಗ ಆಯ್ತಲ್ಲ.
ಮಾತಾಡ್ಸು. ಇದೇನು ಇಲ್ಲಿ ಬಂದಿದ್ರಿ?
ಆ ಮನೇಲಿ ಆ ಮನೆ ಹತ್ರ ಇದ್ದಿದ್ದ ಮಕ್ಕಳು ಇಲ್ಲಿ ದೇವಸ್ಥಾನದ ಪೂಜೆಗೆ ಅಂತ ಬಂದಿದ್ದರು.
ನೀವು ದೇವ್ರ ಮನೆಗೆ ದೇವಸ್ಥಾನಕ್ಕೆ ಬಂದಿದ್ದೀರಾ?
ಇವನು ಸೂಪರ್ ಎಕ್ಸೈಟ್ಮೆಂಟಲ್ಲಿ ಮಕ್ಕಳನ್ನೆಲ್ಲ ಮಾತಾಡಿಸ್ತಾ ಇದ್ದ. ಅವರು ಅಷ್ಟೇ ಎಕ್ಸೈಟ್ಮೆಂಟಲ್ಲಿ ಅವನನ್ನು ಅವು ಅವರನ್ನು ಸಹ ಮಾತಾಡಿಸ್ತಾ ಇದ್ದ. ಎತ್ಕೋ ಹಾಗೆ ಹೀಗೆ ಅಂತ ಆಟ ಆಡ್ತಾ ಇದ್ದಾನೆ.
ಅವಳ.
ಪೂರ್ತಿ ತಗೊಬರಲ್ವಾ? ಬಾರೋ ಬಾ, ಎತ್ಕೋತೀನಿ ಬಾ, ಎತ್ಕೋತೀನಿ ಬಾ, ಬಾ ಎತ್ಕೋತೀನಿ ಒಂದ್ಸಲಿ.
ಫ್ರೆಂಡ್ಸ್, ಇವಾಗ ಶ್ವೇತಮ್ಮ ಫುಲ್ ಎಲ್ಲ ರೆಡಿಯಾಗಿ ಎಲ್ಲ ಮುಗಿಸ್ಕೊಂಡು ಫಸ್ಟೇ ದೇವರಿಗೆ ಅಲಂಕಾರಕ್ಕೆಲ್ಲ ಕೊಟ್ಟಿದ್ದರು. ಇವಾಗ ಮನೆಯಿಂದ ಹಣ್ಕಾಯಿ ತೊಗೊಂಡು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಕತ್ಲೆ ಕತ್ಲೆ, ಕರೆಕ್ಟಾಗಿ ಕ್ಯಾಮ್ರಾ ಕಾ ಕ್ಲಾರಿಟಿನೇ ಇರಲಿಲ್ಲ. ಇವಾಗ ಚೂರು ಬೆಳಕಲ್ಲಿ ಕಾಣಿಸ್. ಇವಾಗ ದೇವಸ್ಥಾನ ಹತ್ರ ಬಂದ್ವಿ. ಮನೆ ಹತ್ರನೇ ದೇವಸ್ಥಾನ ಅಲ್ವಾ, ಸೊ ಇಲ್ಲೇ ಹತ್ರ ನೋಡಿ ಫ್ರೆಂಡ್ಸ್, ಇದೇ ಟೆಂಪಲ್. ಇದು ಎಲ್ಲಮ್ಮ ತಾಯಿ ಮೈಲಾರಲಿಂಗ ಇವ್ರದ್ದು ದೇವ್ರ ಒಕ್ಲು. ಅವರೆಲ್ಲ ಪೂಜೆಗೆ ಬಂದಿದ್ದರು. ಇವತ್ತು ಕಡೆ ಕಾರ್ತಿಕ ಮಾಡಿದ್ರು. ಇವತ್ತು ತುಂಬ ಚೆನ್ನಾಗಿ ಮಾಡಿದರು. ಏನಪ್ಪ ಅಂತಂದ್ರೆ ನಂಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ದೇವಸ್ಥಾನದ ಅಂದರೆ ದೇವ್ರ ಬಗ್ಗೆ. ಬಟ್ ಇವ್ರು ಒಕ್ಲೋರು ಎಲ್ಲ ಒಂದು ಸೇ ಅಂದರೆ ಒಂದೇ ಒಂದೇ ದೇವರು ಅವರು ಎಲ್ಲ ಸೇರಿಕೊಂಡು ಮಾಡೋವಂಥದ್ದು. ಬಟ್ ಇವತ್ತು ದೀಪಾಲಂಕಾರ ಮತ್ತು ಅನ್ನದಾನ ಪ್ರಸಾದನ ನಮ್ಮ ಶ್ವೇ ನಮ್ಮ ಶ್ವೇತಮ್ಮ ಅವ್ರ ಮನೇಲೇ ಮಾಡಿಸಿದ್ರು. ತುಂಬ ಜನ ಬಂದಿದ್ದರು. ಪೂಜೆ ಎಲ್ಲ ನಡೀತಾ ಇದೆ. ನಿಧಾನವಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆ ಗೀಜೆ ಎಲ್ಲ ಸುಸೂತ್ರವಾಗಿ ನಡೀತಾ ಇದೆ.
ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗೀತು. ಇವಾಗ ಮಂಗಳಾರತಿ ಹೂ ಪ್ರಸಾದ ಕೊಡ್ತಾ ಇದ್ದಾರೆ. ಎಲ್ಲರೂ ಗೊತ್ತಿರೋರೆ, ಎಲ್ಲರೂ ಬೇಕಾಗಿರೋರೆ. ಅಂದರೆ ಎಲ್ಲ ನಮ್ಮ ನಮ್ಮ ದೇವ್ರ ಮನೆ ಒಕ್ಲವ್ರೆ ಅಲ್ವಾ, ಅಂದರೆ ಇವಾಗ ಬೇಕಾಗಿರೋರು ನಮಗೆ ಅಷ್ಟೇ ಅಲ್ವಾ. ಸೊ ಹಾಗಾಗಿ ಎಲ್ಲ ಒಂದೇ ಮನೆಯವ್ರ ಥರ, ಒಂದೇ ಮನೇಲಿ ದೇವ್ರ ಪೂಜೆ ಮಾಡೋ ಥರ ಬಂದಿರ್ತಾರೆ. ಈ ಥರ ಎಲ್ಲ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಆ ಫ್ರೆಂಡ್ಸ್, ಇವಾಗ ನಾವು ದೇವರಿಗೆ ಕೈ ಮುಕ್ಕೊಂಡು ಇವಾಗ ಒಂದು ರೌಂಡ್ ಬರ್ತಾಯಿದ್ದೀವಿ ನಾವು. ಫಸ್ಟ್ ಇವಾಗ ಸಿಗೋದು ನಾಗರಕಲ್ಲು ನಮಗೆ. ನಾಗರಕಲ್ಲು ಆದಮೇಲೆ ಆವಾಗಲೇ ತೋರಿಸಿದ್ನಲ್ಲ, ಅದು ಮೈಲಾರಲಿಂಗೇಶ್ವರ, ಇದು ಎಲ್ಲಮ್ಮ ತಾಯಿ. ದೇವ್ರನ್ನ ಮುಖ ನೋಡೋದಕ್ಕೆ ಅಷ್ಟು ಖುಷಿಯಾಗುತ್ತೆ, ತುಂಬ ಖುಷಿಯಾಗುತ್ತೆ.
ಏ ಕಾಣ್ತದಂತೆ.
ಇದು ಹೊರಗಡೆ ತುಂಬ ಜನ ಇದ್ದರು.
ಈ ಜನ ಜನಗಳು ಇಲ್ಲಿ ಎಲ್ಲಿ ಮಾಡೋದು ನೆನ್ನೆ ಈಶ್ವರನ ದೇವಸ್ಥಾನದಲ್ಲಿ ಜನ ನೋಡ್ಬೇಕಿತ್ತು.
ಇವರು ಮಿಸಸ್ ಮಾನಸ ಅಂತ, the best friend of me.
ಇಲ್ಲಿಗಿಂತ ಜಾಸ್ತಿ ಅಲ್ಲಿ ಎಲ್ಲ ಸರಿ ಕೆಳಗೆ.
Vlog ನೋಡ್ತಾ ಇರ್ತಾರೆ. Miss you Manu. Okay, ನಮ್ಮ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಗಿ ಮಂಗಳಾರತಿ ಎಲ್ಲ ತಗೊಂಡು ಪ್ರಸಾದ, ಇವಾಗ ಪ್ರಸಾದ ತಗೊಳ್ಳೋದಕ್ಕೆ ಅಂತ ಆಚೆ ಬಂದ್ವಿ. ಆಚೆ ಇವತ್ತು ಪ್ರಸಾದ ಸಿಗುತ್ತೆ ಅನ್ ಅಂತ ಗೊತ್ತಿರಲಿಲ್ಲ, ಯಾಕಂದರೆ ಸ್ವಲ್ಪ ಮಾಡಿಸಿದ್ದೀವಿ ಅಂತ ಯಾರೋ ಹೇಳ್ತಾಯಿದ್ರು. ಬಟ್ ಆಮೇಲೆ ಜಾಸ್ತಿ ಸಿಗುತ್ತೆ ಅಂತ ಗೊತ್ತಾಯಿತು. ಸ್ವಲ್ಪ ಬ್ಯಾಟಿಂಗ್ ಜಾಸ್ತಿನೇ ಇತ್ತು, ಅಲ್ಲ ಜಾಸ್ತಿನೇ ಮಾಡಿದ್ವಿ. ಫ್ರೆಂಡ್ಸ್, ಖುಷಿ ಆಯಿತು. ಈ ಥರ ಪೂಜೆ ಮತ್ತು ದೇವಸ್ಥಾನಗಳು ಏನೋ ಪಾಸಿಟಿವ್ ವೈಬ್ ಸಿಗುತ್ತೆ ನಾನು ಹೇಳೋ ಥರ. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇನ್ನೇನು ಮಾತಾಡಬೇಕೋ ಗೊತ್ತಾಗ್ತಿಲ್ಲ. ದಯವಿಟ್ಟು ಈ ವಿಡಿಯೋ ಇಷ್ಟವಾದಲ್ಲಿ like, share and subscribe my channel, Vipracha YouTube channel. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನಲ್ಲಿ ಏನೇ ಮಿಸ್ಟೇಕ್ ಇದ್ದರೂ ಅಥವಾ ನನ್ನಿಂದ ಏನಾದರೂ ಬೇರೆ ಥರ ಈ ಥರ ಮಾಡಿ ಈ ಥರ ಮಾಡಿ ಅನ್ನೋ ಐಡಿಯಾಸ್ ನಿಮಗೆ ಈ ಥರ ವೀಡಿಯೋ ಮಾಡಿ ಅನ್ನೋದೇನಾದರೂ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನಾನು ಆ ವೀಡಿಯೋನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ನಾನು ಹೋದ ಸರಿ ವೀಡಿಯೋದಲ್ಲಿ ಹೇಳಿದ ಹಾಗೆ ದಯವಿಟ್ಟು ಬಡವ್ರ ಮಕ್ಕಳನ್ನ ನೀವು ಬೆಳೆಸಬೇಕು. Okay friends, love you all. ಹೀಗೆ ಸಪೋರ್ಟ್ ಮಾಡ್ತಾ ನನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಬನ್ನಿ. ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ ಗಾಯ್ಸ್, ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Love you all. Okay, bye. ನೋಡಿ, ಇವಾಗ ನನ್ನ ಮಗನ ಕೈಲಿ ಬಾಬಾ ಮಾಡಿಸ್ತೀನಿ. ಬಾಬಾ ಮಾಡು ಬಂಗಾರಿ.
ಹಾಯ್ ಬಾಬಾ ಏನು.
ಬಾಯ್ ಮಾಡು ಬೇಗ.
ಬೇಗ. Bye, love you all guys.